Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ನಾನಿವಾಗ ತಿಳಿಸ್ಕೊಡ್ತಾ ಇದ್ದೀನಿ ಮಕರ ರಾಶಿ ಇಂದಿನ ಭವಿಷ್ಯ ಮತ್ತು ನಾಳೆ ಭವಿಷ್ಯವನ್ನು ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಅಂದರೆ ಇವತ್ತಿನ ಏಳನೇ ತಾರೀಕಿನ ರಾಶಿ ಭವಿಷ್ಯ ಮತ್ತು ಎಂಟನೇ ತಾರೀಕಿನ ನಾಳೆಯ ರಾಶಿ ಭವಿಷ್ಯವನ್ನು ಸಂಪೂರ್ಣವಾಗಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಮತ್ತು ನಿಮ್ಗೆ ಇಷ್ಟ ಆದರೆ ಓಂ ಶನೇಶ್ವರಾಯ ನಮಃ ಅಂತ ಒಂದು ಕಮೆಂಟ್ ಕೊಡೋದನ್ನು ಖಂಡಿತ ಮರಿಬೇಡಿ ಸ್ನೇಹಿತರೆ. ಬನ್ನಿ ನೋಡೋಣ ಇಂದಿನ ರಾಶಿ ಭವಿಷ್ಯ ಹೇಗಿದೆ ಮಕರ ರಾಶಿಯವರ ಬಗ್ಗೆ ಅಂತ. ಮಕರ ರಾಶಿ ಥರ್ಸ್ಡೇ ಆಗಸ್ಟ್ ಏಳನೇ ತಾರೀಕು ಇಂದಿನ ಭವಿಷ್ಯ ಹೇಗಿದೆ ಅಂತ ನೋಡೋಣ. ನಿಮ್ಮ ಕುಟುಂಬದ ನೀವು ಕಿರಿಕಿರಿ ಸಾಧ್ಯ ಅಂದರೆ ನಿಮ್ಮ ನಿಮ್ಮ ಕುಟುಂಬದ ಜೊತೆ ಸ್ವಲ್ಪ ಕಿರಿಕಿರಿ ಸಾಧ್ಯ ಸಾಧ್ಯವಾಯಿತು. ಇದು ನಿಮ್ಮಿಂದ ಸಾಕಷ್ಟು ನಿರೀಕ್ಷಿಸುತ್ತದೆ. ಇಂದು ಹಣದ ಆಗಮನವು ನಿಮ್ಮನ್ನು ಯಾವುದೇ ಸಮಸ್ಯೆಗಳಿಂದ ಮುಕ್ತಗೊಳಿಸಬಹುದು. ಮತ್ತೆ ಸ್ನೇಹಿತರು ಮತ್ತು ಸಂಬಂಧಿಗಳು ಉಪಕಾರ ಮಾಡುತ್ತಾರೆ ಈ ದಿನ. ಅಂದರೆ ನಿಮ್ಮ ಹೆಲ್ಪ್ ಮಾಡೋ ಫ್ರೆಂಡ್ಸು ನಿಮಗೆ ಇವತ್ತು ಖಂಡಿತ ಹೆಲ್ಪ್ ಮಾಡ್ತಾರೆ. ಮತ್ತು ನೀವು ಅವರ ಸಂಘದಲ್ಲಿ ಸಾಕಷ್ಟು ಸಂತೋಷವಾಗಿರ್ತೀರಿ. ಮತ್ತೆ ಪ್ರೀತಿಯ ಜೀವನ ಇಂದು ತುಂಬಾ ಚೆನ್ನಾಗಿರುತ್ತೆ. ನಿಜವಾಗಿಯೂ ಕೂಡ ಸುಂದರವಾಗಿ ಅರಳುತ್ತದೆ. ಹೂವಿನ ತರ ನಿಮ್ಮ ಪ್ರೀತಿ ಅರಳುತ್ತದೆ. ಮತ್ತೆ ನಿಮ್ಮ ಶ್ರಮ ಕೆಲಸದಲ್ಲಿ ಇಂದು ಫಲ ನೀಡುತ್ತದೆ. ನೀವು ಕೆಲಸ ಮಾಡೋ ಜಾಗದಲ್ಲಿ ಒಳ್ಳೆಯ ಯಶಸ್ಸು ಸಿಗುತ್ತೆ. ಜನರು ನಿಮ್ಮ ಮನೆಯ ಬಗ್ಗೆ ಏನು ಯೋಚಿಸುತ್ತಾರೆ ಎಂದು ಇಂದು ನಿಮಗೆ ಆ ವಿಷಯದಿಂದ ಯಾವುದೇ ವ್ಯತ್ಯಾಸ ಬೀಳುವುದಿಲ್ಲ. ಅಂದರೆ ನಿಮ್ಮ ಅಕ್ಕಪಕ್ಕದ ಮನೆಯವರಿಂದ ಏನು ಚಿಂತೆ ಮಾಡ್ತಾರೆ, ನಮ್ಮ ಮನೆ ಬಗ್ಗೆ ಏನಾದರೂ ಹೇಳ್ತಾರೆ, ಈ ಥರ ಥಿಂಕ್ ಮಾಡೋದನ್ನು ನೀವು ಮನಸ್ಸಲ್ಲಿ ಬೇ ಬಿಡಬೇಕಾಗುತ್ತೆ, ಯೋಚನೆ ಮಾಡಬೇಡಿ. ಇಂದು ನೀವು ಉಚಿತ ಸಮಯದಲ್ಲಿ ಯಾರೊಂದಿಗೆ ಭೇಟಿ ಮಾಡಲು ಇಷ್ಟಪಡುವುದಿಲ್ಲ. ನೀವು ಏಕಾಂತದಲ್ಲಿರೋದಕ್ಕೆ ಇಷ್ಟಪಡ್ತೀರಾ. ಮತ್ತು ಏಕಾಂತವೇ ಇವತ್ತು ತುಂಬ ಚೆನ್ನಾಗಿರುತ್ತೆ, ಸಂತೋಷವಾಗಿರ್ತೀರಿ. ಮತ್ತು ಮದುವೆಯ ನಂತರ ಸ್ನೇಹಿತರೊಂದಿಗೆ ಸಂಜೆ ಆಹ್ಲಾದಕರ ಅಂದರೆ ಖುಷಿಯಾದ ವಿಷಯ ನೀವು ಶೇರ್ ಮಾಡ್ಕೋತೀರಾ ಫ್ರೆಂಡ್ಸ್ ಜೊತೆ. ಮತ್ತು ಇಂದು ನೀವು ಉಚಿತ ಸಮಯದಲ್ಲಿ ಯಾರೊಂದಿಗೆ ಭೇಟಿ ಮಾಡಲು ಇಷ್ಟಪಡುವುದಿಲ್ಲ. ಮತ್ತು ಆದರೆ ನಿಮ್ಮ ಜೊತೆ ಈ ಇಂದು ನಿಮ್ಮ ಸ್ನೇಹಿತರು ನಿಮ್ಮ ಹೆಲ್ಪಿಗೆ ಬರ್ತಾರೆ ಅಂತಲೇ ಹೇಳ್ಬೋದು. ದಿನವಿಡೀ ನಿಮ್ಮ ಜೊತೆ ಇರ್ತಾರೆ. ಮತ್ತು ನಿಮ್ಮ ನಿಖರವಾದ ರಾಶಿ ಭವಿಷ್ಯ ಇಂದು ನಾನು ಶೇರ್ ಮಾಡಿದ್ದೀನಿ. ಅಂದರೆ ನಿಮ್ಮ ಅದೃಷ್ಟದ ಸಂಖ್ಯೆ ಬಂದು ಮೂರು ಅಂತ, ಮೂರನೇ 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 ನಂಬರು ನಿಮಗೆ ಅದೃಷ್ಟದ ಸಂಖ್ಯೆ ಅಂತ ಹೇಳ್ಬೋದು. ಮತ್ತು ಇವತ್ತಿನ ಅದೃಷ್ಟದ ಬಣ್ಣ ಅಂತ ಅಂದರೆ ಕೇಸರಿ ಬಣ್ಣ ಮತ್ತು ಹಳದಿ ಬಣ್ಣದ ಬಟ್ಟೆಗಳನ್ನು ನೀವು ಧರಿಸ್ಬೋದು. ಖಂಡಿತ ಒಳ್ಳೆಯದಾಗುತ್ತೆ ಕೇಸರಿ ಮತ್ತು ಹಳದಿ ಬಣ್ಣದ ಬಟ್ಟೆಗಳು. ಮತ್ತು ಉಪಾಯ ಅಂದರೆ ಏನೋ ಏನು ಪರಿಹಾರ ಮಾಡ್ಕೋಬೇಕು ಇವತ್ತಿನ ದಿನ ಅಂದರೆ ತಾಮ್ರದ ಬಾಳೆಯನ್ನು ಧರಿಸುವುದರಿಂದ, ತಾಮ್ರದ ಬಳೆ ಬರುತ್ತೆ ಗೊತ್ತಾ ನಿಮಗೆ, ತಾಮ್ರದ ಬಳೆನ ಕೈಯಲ್ಲಿ ಧರಿಸುವುದರಿಂದ ಆರೋಗ್ಯ ಉತ್ತಮವಾಗಿರುತ್ತದೆ. ನೀವು ತಾಮ್ರದ ಬಳೆನ ಎಡಗೈ ಅಥವಾ ಬಲಗೈ ಬಲಗೈಯಲ್ಲಿ ಧರಿಸಿದ್ರೆ ತುಂಬಾನೇ ಒಳ್ಳೆಯದು. ಕಡಗ ಥರ ಇರುತ್ತೆ ತಾಮ್ರದ ಬಳೆ. ಆ ಬಳೆನ ನೀವು ಬಲಗೈಯಲ್ಲಿ ಧರಿಸೋದ್ರಿಂದ ನಿಮ್ಮ ಆರೋಗ್ಯ, ಈಗ ಆಲ್ರೆಡಿ ನಿಮಗೆ ಆರೋಗ್ಯ ಸಮಸ್ಯೆ ಇದೆ, ಮಕರ ರಾಶಿಯವರು ಅನುಭವಿಸ್ತಾ ಇದ್ದೀರಾ, ಆ ಆರೋಗ್ಯದ ಸಮಸ್ಯೆ ಕಡಿಮೆ ಆಗಬೇಕು ಅಂತಂದ್ರೆ ನೀವು ಖಂಡಿತ ತಾಮ್ರದ ಬಳೆಯನ್ನ ಕೈಯೆಲ್ಲ ಕೈಯಲ್ಲಿ ಧರಿಸಿ, ಖಂಡಿತ ಒಳ್ಳೇದಾಗುತ್ತೆ ಸ್ನೇಹಿತರೆ.
ಮತ್ತು ನಾಳೆಯ ಭವಿಷ್ಯವನ್ನು ನೋಡೋಣ. ಅಂದರೆ ಮಕರ ರಾಶಿ ಫ್ರೈಡೆ ಇವತ್ತು ವರ್ಮ ನಾಳೆ ವರಮಹಾಲಕ್ಷ್ಮಿ ಹಬ್ಬ ಇದೆ. ವರಮಹಾಲಕ್ಷ್ಮಿ ಹಬ್ಬದ ದಿನ ಎಂಟನೇ ತಾರೀಕು ಎರಡು ಸಾವಿರದ ಇಪ್ಪತ್ತೈದು ಎರಡು ಸಾವಿರದ ಇಪ್ಪತ್ತೈದು ಎಂಟನೇ ತಾರೀಕು ಯಾವ ರೀತಿ ಇರುತ್ತೆ ಈ ಮಕರ ರಾಶಿಯವರ ಬಗ್ಗೆ ಅನ್ನೋದನ್ನು ನೋಡೋಣ ದಿನ ಭವಿಷ್ಯದಲ್ಲಿ. ಮತ್ತು ಇವತ್ತು ನೀವು ಸ್ನೇಹಿತರೊಂದಿಗೆ ಸಂಜೆ ಆಹ್ಲಾದಕರವಾಗಿದ್ದರೂ ಆದರೆ ವಿಪರೀತವಾಗಿ ತಿನ್ನುವುದು ನಿಮ್ಮ ಮರುದಿನದ ಮುಂಜಾನೆಗೆ ಅಸಮಾಧಾನ ಉಂಟು ಮಾಡಬಹುದು. ಅಂದರೆ ನೀವು ವಿಪರೀತವಾಗಿ ಏನಾದರೂ ತಿಂದರೆ ಅಂದರೆ ಸ್ವಲ್ಪ ಆರೋಗ್ಯ ಸಮಸ್ಯೆ ಕಾಡುತ್ತೆ ನಾಳೆ ಹಬ್ಬದ ದಿನ. ಹಾಗಾಗಿ ಸ್ವಲ್ಪ ಇತಿಮಿತಿಯಿಂದ ಆಹಾರವನ್ನು ಸೇವನೆ ಮಾಡಬೇಕಾಗುತ್ತೆ. ಮತ್ತು ಸಹೋದರ ಸಹೋದಿ ಸಹೋದರಿಯರ ಸಹಾಯದಿಂದ ಇಂದು ನೀವು ಒಳ್ಳೆಯ ಲಾಭವನ್ನು ಪಡೆಯಬಹುದು. ಅಂದರೆ ನಿಮ್ಮ ಅಕ್ಕ ತಂಗಿ ಆಗಿರ್ಬೋದು, ಅಣ್ಣ ತಮ್ಮ ಆಗಿರ್ಬೋದು, ಅವರಿಂದ ಒಳ್ಳೆಯ ಲಾಭವನ್ನು ಈ ಮಕರ ರಾಶಿಯವರು ಪಡಿತೀರಾ ಅಂತ ಹೇಳ್ಬೋದು. ನಿಮ್ಮ ಸಹೋದರ ಸಹೋದರಿಯರ ಸಲಹೆ ತೆಗೆದುಕೊಳ್ಳಿ. ಮತ್ತೆ ಮನೆಯಲ್ಲಿ ನಿಮ್ಮ ಮಕ್ಕಳು ಅತಿಶ ಅತಿಶಯೋಕ್ತಿ ಇರುವ ಸಂದರ್ಭದಲ್ಲಿ ನಿಮ್ಮನ್ನು ಸಿಲುಕಿಸುತ್ತಾರೆ. ಯಾವುದೇ ಕ್ರಮ ಕೈಗೊಳ್ಳುವ ಮೊದಲು ಸತ್ಯಾಸತ್ಯತೆಗಳನ್ನು ಪರಿಶೀಲಿಸಿ. ನಿಮ್ಮ ಪ್ರೀತಿ ಅಸಮ್ಮತಿಯಿಂದ ಆಮಂತ್ರಿಸಬಹುದು. ಇದು ನಿಮ್ಮನ್ನು ವ್ಯಕ್ತಪಡಿಸಲು ಒಂದು ಸೃಜನಶೀಲ ಸ್ವರೂಪದ ಯೋಜನೆಗಳಲ್ಲಿ ಕೆಲಸ ಮಾಡಲು ಒಳ್ಳೆಯ ಸಮಯ. ಅಂದರೆ ನಾಳೆ ಭವಿಷ್ಯ ಇದು, ಫ್ರೈಡೆ ಭವಿಷ್ಯ ಹೇಳ್ತಾ ಇರೋದು. ನೀವು ಇಂದು ಜನರೊಡನೆ ಬೆರೆಯಲು ಬಿಡುವಿನ ವೇಳೆಯನ್ನು ಹೊಂದಿದ್ದೀರಿ. ಅಂದರೆ ನೀವು ಇವತ್ತು ಫ್ರೀ ಮಾಡಿಕೊಂಡು ನೀವು ಫ್ರೆಂಡ್ಸನ್ನು ಮೀಟ್ ಮಾಡ್ಬೋದು. ಮತ್ತು ನೀವು ಅಧಿಕವಾಗಿ ಮಾಡಬಯಸುವ ವಿಷಯಗಳನ್ನು ಮಾಡುತ್ತೀರಿ. ನಿಮ್ಮ ಧರ್ಮಪತ್ನಿಯನ್ನು ನಿಯಮಿತವಾಗಿ ಅಚ್ಚರಿಗೊಳಿಸುತ್ತೀರಿ. ಇಲ್ಲದಿದ್ದರೆ ಅವರಿಗೆ ಸ್ವಲ್ಪ ಅಂದರೆ ಸಪೋರ್ಟಿವ್ ಆಗಿದ್ದರೆ ತುಂಬಾ ಒಳ್ಳೆಯದಾಗುತ್ತೆ ಈ ಮಕರ ರಾಶಿಯವರು. ಅಂದರೆ ಧರ್ಮಪತ್ನಿ ಸಂಗಾತಿಯೊಡನೆ ಒಳ್ಳೆ ಮಾತಾಡೋದು, ಅವ್ರ ಜೊತೆ ನೀವು ಚೆನ್ನಾಗಿದ್ರೆ ನಿಮ್ಮ ಜೀವನ ಖಂಡಿತ ಚೆನ್ನಾಗಿರುತ್ತೆ. ಯಾಕಂದರೆ ಮನೆ ಮಹಾಲಕ್ಷ್ಮಿ ಆಗಿರ್ತಾರೆ ಅಂತ ಹೆಂಡ್ತಿನ ನೀವು ಮನಸ್ಸನ್ನು ನೋಯಿಸಿದ್ರೆ ಖಂಡಿತ ಒಳ್ಳೇದಾಗಲ್ಲ. ಈ ರಾಶಿ ಅಂತಲ್ಲ, ಯಾವುದೇ ರಾಶಿ ಆಗಿದ್ರೂ ಹೆಣ್ಣಿಗೆ ಗೌರವ ಕೊಡಬೇಕು, ಹೆಣ್ಣಿಗೆ ಬೆಲೆ ಸಿಗಬೇಕು. ಹೆಣ್ಣಿಗೆ ಎಲ್ಲಿ ಗೌರವ ಪೂಜ್ಯ ಸ್ಥಾನ ಕೊಡ್ತಾರೋ ಅಲ್ಲೂ ದೇವತೆಗಳು ನೆಲೆಸ್ತಾರೆ ಅಂತ ಹಿಂದಿನಿಂದನೂ ಹೇಳ್ಕೊಂಡ್ ಬಂದಿದ್ದಾರೆ. ಹಾಗಾಗಿ ಸ್ತ್ರೀಯರಿಗೆ ಪೂಜ್ಯ ಭಾವನೆಯಿಂದ ನೋಡಬೇಕು, ಖಂಡಿತ ಒಳ್ಳೇದಾಗುತ್ತೆ. ಈ ಮಕರ ರಾಶಿಯವರು ನಿಮ್ಮ ಸ್ತ್ರೀ ಅಂದ್ರೆ ನಿಮ್ಮ ಸಂಗಾತಿಯನ್ನ ಗೌರವಿಸಿ, ಪ್ರೀತಿಸಿ, ಅವರಿಂದ ನಿಮಗೆ ತುಂಬಾ ಒಳ್ಳೇದಾಗುತ್ತೆ. ಮತ್ತೆ ನೀವು ಅಧಿಕವಾಗಿ ಮಾಡಬಯಸುವ ವಿಷಯಗಳನ್ನು ಮಾಡುತ್ತೀರಿ, ಮತ್ತೆ ಅಚ್ಚರಿಗೊಳಿಸುತ್ತೀರಿ. ಇಲ್ಲದಿದ್ರೆ ಅವರು ಅಭದ್ರತೆಯ ಭಾವನೆ ನಿಮಗೆ ಕಾಡಬಹುದು. ಅಂದ್ರೆ ಇದಕ್ಕೆ ಉಪಾಯ, ಆರೋಗ್ಯಕರ ಜೀವನ ಶೈಲಿಯನ್ನು ಸಾಧಿಸಲು ಆಲ್ಕೋಹಾಲ್ ಮತ್ತು ಮಾಂಸಾಹಾರವನ್ನು ನೀವು ತ್ಯಜಿಸಬೇಕಾಗುತ್ತೆ. ಸ್ವಲ್ಪ ನೀವು ಆರೋಗ್ಯದ ಕಡೆ ಯೋಚನೆ ಮಾಡೋದಾದ್ರೆ ಸ್ವಲ್ಪ ನೀವು ಯಾರು ಡ್ರಿಂಕ್ಸ್ ಮಾಡ್ತಾ ಇದ್ರೆ, ನಾನ್ ವೆಜ್ ಅತಿಯಾಗಿ ಸೇವನೆ ಮಾಡ್ತಾ ಇರೋರು ಖಂಡಿತ ಸ್ವಲ್ಪ ಕಂಟ್ರೋಲ್ ಮಾಡ್ಕೊಳ್ಳಿ. ಪೂರ್ತಿಯಾಗಿ ಬಿಡಬೇಕು ಅಂದ್ರೆ ಆಗೋದಿಲ್ಲ. ಹಾಗಾಗಿ ನೀವು ಡ್ರಿಂಕ್ ಮಾಡೋದು ಮತ್ತೆ ಮಾಂಸಾಹಾರ ಸೇವನೆಯನ್ನು ಸ್ವಲ್ಪ ಕಂಟ್ರೋಲ್ ಮಾಡ್ಕೊಳ್ಳಿ. ಯಾಕಂದ್ರೆ ಆರೋಗ್ಯದಲ್ಲಿ ಆಲ್ರೆಡಿ ಮಕರ ರಾಶಿಯಲ್ಲಿ ಸ್ವಲ್ಪ ಸಮಸ್ಯೆಗಳು ಕಾಡ್ತಾ ಇರುತ್ತೆ. ನೀವು ಕಂಟ್ರೋಲ್ ಮಾಡಿಕೊಂಡು ಔಷಧೋಪಚಾರ ಸರಿಯಾಗಿ ತಗೊಂಡ್ರೆ ಆರೋಗ್ಯವನ್ನು ಸಂಪೂರ್ಣವಾಗಿ ಕಾಯ್ದಿಡಿಸ್ಕೋಬಹುದು, ಅಂದ್ರೆ ಒಳ್ಳೇದಾಗುತ್ತೆ ಅಂತ ಹೇಳ್ಬೋದು. ನೋಡೋದಲ್ಲ, ಸ ಏಳನೇ ತಾರೀಕು ಮತ್ತೆ ಎಂಟನೇ ತಾರೀಕು ಭವಿಷ್ಯ ಹೇಗಿದೆ ಅನ್ನೋದನ್ನ ನಾನು ಸಂಪೂರ್ಣ ತಿಳಿಸ್ಕೊಟ್ಟಿದ್ದೀನಿ. ಮತ್ತೆ ಕೆಲವೊಬ್ರು ಕೇಳ್ತಾ ಇದ್ರು ಮಕರ ರಾಶಿ ಸಾರಾಂಶ ಏನು ಅಂತ, ಇವತ್ತು ಹೇಳ್ತಾ ಇದ್ದೀನಿ. ಅಂದ್ರೆ ಮಕರ ರಾಶಿ ಬಗ್ಗೆ ತಿಳ್ಕೊಳ್ಳೋಣ. ಮಕರ ರಾಶಿಯವರು ಪ್ರಾಯೋಗಿಕ, ಮಹತ್ವಾಕಾಂಕ್ಷೆಯುಳ್ಳ ಮತ್ತು ಜವಾಬ್ದಾರಿಯುತ ವ್ಯಕ್ತಿತ್ವದವರು ಇವರು. ಅಂದ್ರೆ ಶನಿ ಗ್ರಹದ ಪ್ರಭಾವದಿಂದ ನೀವು ಕಠಿಣ ಪರಿಶ್ರಮ, ಶಿಸ್ತು ಮತ್ತು ಪರಂಪರಾಗತ ಮೌಲ್ಯಗಳಿಗೆ ಪ್ರಾಮುಖ್ಯತೆ ನೀಡ್ತೀರಿ, ಜಾಸ್ತಿನೇ ಪ್ರಾಮುಖ್ಯತೆ ನೀಡ್ತೀರಿ. ನೀವು ಗುರಿ ಆಧಾರಿತರು, ಅಂದರೆ ನೀವು ಗುರಿ ಇಟ್ಕೊಂಡೇ ನೀವು ಜೀವನನ ಮಾಡೋದು, ಆ ಗುರಿನ ತಲುಪಬೇಕು ಅನ್ನೋ ಭಾವನೆ ನಿಮ್ಮಲ್ಲಿ ಇರುತ್ತೆ. ಮತ್ತು ಸಂಘಟಿತರು, ಮತ್ತು ದೀರ್ಘಾವಧಿಯ ಯೋಜನೆಗಳಲ್ಲಿ ಉತ್ತಮರು. ನಿಮ್ಮ ಧೈರ್ಯ ಮತ್ತು ಸ್ಥಿರತೆಯು ನಿಮ್ಮನ್ನು ಯಶಸ್ಸಿನತ್ತ ಕೊಂಡೊಯ್ಯುತ್ತದೆ. ನಿಮ್ಮ ಧೈರ್ಯ ನಿಮ್ಮನ್ನು ಯಶಸ್ಸಿನತ್ತ ಕೊಂಡೊಯ್ಯುತ್ತದೆ. ನೋಡೋದ್ರಲ್ಲ ಮಕರ ರಾಶಿಯ ಸಾರಾಂಶ ಏನು ಅನ್ನೋದನ್ನ. ಮತ್ತೆ ಈ ದಿನ ಪ್ರೇಮ ಮತ್ತು ಸಂಬಂಧಗಳು ಹೇಗಿರುತ್ತೆ ಈ ಮಕರ ರಾಶಿಯವ್ರ ಬಗ್ಗೆ ಅಂತ ನೋಡೋಣ. ಆ ಮಕರ ರಾಶಿಯವರು ಪ್ರೀತಿ ಮತ್ತು ಸಂಬಂಧಗಳ ಕ್ಷೇತ್ರದಲ್ಲಿ ಸಂತೋಷಕರ ಬದಲಾವಣೆಗಳ ದಿನ ದಿನ ಅಂತಾನೆ ಹೇಳ್ಬೋದು. ತುಂಬ ಬದಲಾವಣೆ ಆಗುತ್ತೆ. ಮತ್ತೆ ಸಂಗಾತಿಯೊಂದಿಗೆ ಆಳವಾದ ಸಂವಾದ ಮತ್ತು ತಿಳುವಳಿಕೆ ತಿಳುವಳಿಕೆ ಇರುತ್ತೆ. ಮತ್ತೆ ಅವಿವಾಹಿತರಿಗೆ ಹೊಸ ಪ್ರೇಮ ಸಂಬಂಧ ಸೂಚನೆ, ಅಂದ್ರೆ ಮದುವೆ ಆಗದೆ ಇರೋರಿಗೆ ಮದುವೆ ಯೋಗ ಕೂಡಿ ಬರುತ್ತೆ ಅಂತ ಹೇಳ್ಬೋದು. ಪ್ರೇಮ ವಿವಾಹ ಆಗಿರ್ಬೋದು ಅಥವಾ ಅರೇಂಜ್ ಮ್ಯಾರೇಜ್ ಆಗಿರ್ಬೋದು, ಯಾವುದೇ ರೀತಿ ಮದುವೆ ಕೂಡಿ ಬರುತ್ತೆ. ಮತ್ತೆ ಸಾಂದರ್ಭಿಕ ಭೇಟಿ ಮತ್ತು ಸ್ನೇಹ ಬೆಳವಣಿಗೆ, ನೀವು ಅವರನ್ನ ಭೇಟಿ ಮಾಡೋ ಟೈಮ್ ಇವತ್ತು ತುಂಬಾ ಚೆನ್ನಾಗಿರುತ್ತೆ. ಅಂದ್ರೆ ಪ್ರೇಮ ಸಂಬಂಧ, ಪ್ರೇಮದಲ್ಲಿ ಸಿಲುಕಿರೋರು ಅವರ ಪ್ರೇಮಿಯನ್ನ ಇವತ್ತು ಭೇಟಿ ಮಾಡ್ಬೋದು. ಮತ್ತೆ ರೊಮ್ಯಾಂಟಿಕ್ ಕ್ಷಣಗಳು, ಪಾರ್ಟ್ನರ್ಗಳ ವಿಶೇಷ ಅಂದ್ರೆ ಪಾರ್ಟ್ನರ್ಗಳ ಜೊತೆ ವಿಶೇಷ ಗಮನ ನೀಡಿ. ಅಂದ್ರೆ ನಿಮ್ಮ ಜೀವನ ಸಂಗಾತಿ ಜೊತೆ ಅತಿಯಾದ ಗಮನವನ್ನ ಕೊಡಿ. ನೀವು ಅವರನ್ನ ಕೇರ್ಲೆಸ್ ಮಾಡಬೇಡಿ. ಯಾಕಂದ್ರೆ ಮಕರ ರಾಶಿಯವರು ನೀವು ತುಂಬಾ ಕೇರ್ಲೆಸ್ ಮಾಡಿದ್ರೆ ಮುಂದೆ ಅದಕ್ಕೆ ಪ್ರತಿಫಲ ನೀವೇ ಅನುಭವಿಸ್ಬೇಕಾಗುತ್ತೆ. ಯಾಕಂದ್ರೆ ನಿಮ್ಮ ಜೀವನ ಸಂಗಾತಿ ಇಲ್ಲದೆ ನಿಮ್ಮ ಜೊತೆ ನೀವೇನು ಮಾಡೋದಿಕ್ಕಾಗೋದಿಲ್ಲ. ಮನೆಯಲ್ಲಿ ಅವರು ಖುಷಿ ಖುಷಿಯಾಗಿದ್ರೆ ಖಂಡಿತ ಮನೆಯಲ್ಲಿ ಯಾವುದೇ ಸ್ತ್ರೀ ಆಗಿರ್ಬೋದು ಖುಷಿಯಿಂದ ಇತ್ತು ಅಂದ್ರೆ ಆ ಮನೆ ಸುಖ ಸಂಸಾರಕ್ಕೆ ಸುಖ ಸಂಸಾರವಾಗಿರುತ್ತೆ ಅಂತ ಹೇಳ್ಬೋದು. ಹಾಗಾಗಿ ನಿಮ್ಮ ಸಂಗಾತಿಗೆ ಮೊದಲು ಗೌರವ ಕೊಡಿ, ಪ್ರೀತಿಸಿ ತುಂಬಾ ಚೆನ್ನಾಗಿ, ಖಂಡಿತ ಮಕರ ರಾಶಿಯವರಿಗೆ ಒಳ್ಳೇದಾಗುತ್ತೆ ಅಂತ ಹೇಳ್ಬೋದು. ಮತ್ತೆ ಇವತ್ತು ಅವರು ವೈಯಕ್ತಿಕ ಜೀವನ ಹೇಗಿರುತ್ತೆ ಅನ್ನೋದಾದ್ರೆ, ಇಂದು ಸ್ವಲ್ಪ ನಿಮ್ಮ ವೈಯಕ್ತಿಕ ಬೆಳವಣಿಗೆಗೆ ಅನುಕೂಲಕರವಾದ ದಿನ ಅಂತ ಹೇಳ್ಬೋದು. ಹೊಸ ಕೌಶಲ್ಯಗಳನ್ನು ಕಲಿಯಲು ಮತ್ತು ನಿಮ್ಮ ಗುರಿಗಳನ್ನು ಪುನರ್ನಿರ್ಧರಿಸಲು ಒಳ್ಳೆ ಸೂಕ್ತ ಸಮಯ ಅಂತ ಹೇಳ್ಬೋದು. ಮತ್ತೆ ಆತ್ಮಾವಲೋಕನ ಮತ್ತು ಧ್ಯಾನದ ಮೂಲಕ ನೀವು ಶಾಂತಿ ಸಾಧಿಸಬಹುದು. ಈ ದಿನ ತುಂಬಾ ಚೆನ್ನಾಗಿದೆ ಈ ದಿನ. ಮತ್ತೆ ಇವರು ವೃತ್ತಿ ಮತ್ತು ಹಣಕಾಸು ಪರ ಹೋಗಿ ನೋಡೋದಾದ್ರೆ ವೃತ್ತಿಪರ ಕ್ಷೇತ್ರದಲ್ಲಿ ಪ್ರಗತಿ ಮತ್ತು ಮನ್ನಣೆ ಪಡೆಯಬಹುದು ಈ ದಿನ. ಹೊಸ ಪ್ರಾಜೆಕ್ಟ್ಗಳನ್ನು ಪ್ರಾರಂಭಿಸಲು ಸೂಕ್ತ ಸಮಯ. ಮತ್ತೆ ವರಿಷ್ಠರೊಂದಿಗೆ ಉತ್ತಮ ಸಂಬಂಧ ನಿರ್ಮಿಸಿಕೊಳ್ಳಿ. ನಿಮ್ಮ ನಾಯಕತ್ವ ಗುಣಗಳು ಎದ್ದು ಕಾಣುತ್ತವೆ. ತಂಡದ ಕೆಲಸದಲ್ಲಿ ಅಭಿವೃದ್ಧಿ ಸಾಧಿಸಬಹುದು. ಹೊಸ ಅವಕಾಶ ಅವಕಾಶಗಳಿಗಾಗಿ ತಯಾರಾಗಿರಿ. ಮುಂದೆ ಹೊಸ ಅವಕಾಶಗಳು ನಿಮಗೆ ದೊರಕಬಹುದು, ಹಾಗಾಗಿ ನೀವು ತಯಾರಾಗಿರಿ. ಮತ್ತೆ ಇವತ್ತು ಆರೋಗ್ಯ ಮತ್ತು ಶುಭ ಸ್ಥಿತಿ ಹೇಗಿದೆ ಆರೋಗ್ಯ ಅನ್ನೋದಾದ್ರೆ ಮಕರ ರಾಶಿದು ಆರೋಗ್ಯ ವಿಷಯದಲ್ಲಿ ಸ್ಥಿರತೆ ಮತ್ತು ಶಕ್ತಿ ಕಾಣಸಿಗುವ ದಿನ. ಅಂದ್ರೆ ಸ್ಥಿರತೆಯನ್ನ ಕಾಯ್ದಿರಿಸ್ಕೊಳ್ಳೋ ದಿನ ಇವತ್ತು. ಬೆಳಿಗ್ಗೆ ಯೋಗ ಮತ್ತು ಪ್ರಾಣಾಯಾಮದ ಅಭ್ಯಾಸ ಮಾಡಿ. ಸ್ವಲ್ಪ ಮೊಣಕಾಲು ಮತ್ತು ಮೂಳೆಗಳ ಆರೋಗ್ಯಕ್ಕೆ ವಿಶೇಷ ಗಮನ ಕೊಡಿ. ಕಾಲು ನೋವು ಮತ್ತು ಮೊಳಕಾಲು ನೋವು ಅಂತ ಹೇಳ್ತಿರ್ತೀರ, ಅದ್ರ ಬಗ್ಗೆ ಸ್ವಲ್ಪ ಗಮನ ಕೊಡಿ. ಕ್ಯಾಲ್ಸಿಯಂ ಮತ್ತು ವಿಟಮಿನ್ ಡಿ ಸೇವನೆ ಹೆಚ್ಚಿಸಿ. ಕ್ಯಾಲ್ಸಿಯಂ ಟ್ಯಾಬ್ಲೆಟ್ಗಳು ಸಿಗುತ್ತೆ. ಖಂಡಿತ ಕ್ಯಾಲ್ಸಿಯಂ ಇರೋ ಆಹಾರವನ್ನು, ಅಂದರೆ ಸೊಪ್ಪು ತರಕಾರಿಗಳನ್ನು ಹೆಚ್ಚಾಗಿ ಸೇವನೆ ಮಾಡೋದ್ರಿಂದ ನೀವು ವಿಟಮಿನ್ ಡಿ ಅನ್ನು ಪಡ್ಕೋಬೋದು. ವಿಟಮಿನ್ ಡಿ ಸ್ವಲ್ಪ ಸೂರ್ಯನ ಬಿಸಿಲಿಗೆ ನಿಂತ್ಕೊಳ್ಳೋದ್ರಿಂದ ಕೂಡ ಕೈಕಾಲು ನೋವು ಮತ್ತು ಮೊಣಕಾಲು ನೋವು, ಬೆಳಗಿನ ಬಿಸಿಲು ಅಂದರೆ ಮುಂಜಾನೆ ಸ್ವಲ್ಪ ಬಿಸಿಲಿರುತ್ತಲ್ಲ, ಆ ಬಿಸಿಲಲ್ಲಿ ಬಿಸಿಲನ್ನು ಸ್ವಲ್ಪ ಕಾಯಿಸ್ಕೊಳ್ಳೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ. ನೈಸ್ ಮ್ಯಾನೇಜ್ಮೆಂಟ್ಗೆ ಪ್ರಾಮುಖ್ಯತೆ ನೀಡಿ. ಮತ್ತು ಭಾವನೆಗಳು ಹೇಗಿರುತ್ತೆ, ಇವರ ಮನಸ್ಥಿತಿ ಹೇಗಿರುತ್ತೆ ಅನ್ನೋದಾದರೆ, ಭಾವನಾತ್ಮಕ ಸ್ಥಿರತೆ ಅನ್ನೋದು ಇವತ್ತು ಕಾಯ್ದಿರಿಸ್ತೀರಾ ಮತ್ತು ಮಾನಸಿಕವಾಗಿ ಶಾಂತಿ ಪ್ರಾಪ್ತವಾಗುವ ದಿನ. ಕುಟುಂಬದ ಸದಸ್ಯರೊಂದಿಗೆ ಆಳವಾದ ಸಂವಾದ ಸಾಧ್ಯತೆ ಇದೆ ಈ ದಿನ. ಭಾವನಾತ್ಮಕ ಸಮತೋಲನ ಕಾಪಾಡಿಕೊಳ್ಳಲು ಧ್ಯಾನ ಮತ್ತು ಪ್ರಾರ್ಥನೆ ಮಾಡಿ ಸ್ವಲ್ಪ. ಹಳೆಯ ಸ್ನೇಹಿತರೊಂದಿಗೆ ಮರುಸಂಪರ್ಕ ಸಾಧಿಸುವ ಅವಕಾಶ. ಸಂಜೆ ವೇಳೆಗೆ ಸ್ವಲ್ಪ ಕಲಹ ಆದರೂ ಕೂಡ ತುಂಬ ಚೆನ್ನಾಗಿರುತ್ತೆ, ಒಳ್ಳೇದಾಗುತ್ತೆ ಸಂಜೆ ವೇಳೆಗೆ ಇವತ್ತು. ಮತ್ತೆ ಇಂದು ಅದೃಷ್ಟ ಸಂಖ್ಯೆಗಳು ಅಂತ ಹೇಳೋದಾದ್ರೆ ಈ ಮಕರ ರಾಶಿಗೆ ಎರಡು, ಎಂಟು, ಹದಿನಾಲ್ಕು. ಆರ್ಥಿಕ ಮತ್ತು ವ್ಯಾಪಾರದಲ್ಲಿ ಸ್ವಲ್ಪ ಇಂದು ಸಂಜೆ ಒಳಗಡೆ ಸ್ವಲ್ಪ ವೃದ್ಧಿ ಆಗುತ್ತೆ. ಹಾಗಾಗಿ ನೀವು ಆರೋಗ್ಯದ ಕಡೆ ಮತ್ತೆ ಸ್ವಲ್ಪ ಗಮನ ಕೊಡಿ. ಆರ್ಥಿಕ ವ್ಯಾಪಾರದ ಬಗ್ಗೆ ಕೂಡ ಸ್ವಲ್ಪ ಗಮನ ಕೊಟ್ಟು ನೀವು ಮುಂದುವರಿರಿ ಅಂತ ಹೇಳ್ಬೋದು. ಮತ್ತೆ ಕಪ್ಪು ಅಥವಾ ಪರಿಹಾರ ಏನಂದ್ರೆ ಕಪ್ಪು ಅಥವಾ ಗಾಢ ನೀಲಿ ಬಣ್ಣದ ಉಡುಪು ಧರಿಸಿ ಇವತ್ತು. ಹ್ಮ್ ನೀಲಮಣಿ ಅಥವಾ ಗೋಮೇಧಿಕ ರತ್ನ ಧರಿಸಿ. ಅಂದ್ರೆ ಮಕರ ರಾಶಿಯವರು ಇಂದ್ರಮಣಿ ಅಂತ ಸಿಗುತ್ತೆ, ಅದನ್ನ ಬೆಳ್ಳಿ ಧಾರಣೆ ಮಾಡಿ, ಬೆಳ್ಳಿ ಉಂಗುರನ ಧಾರಣೆ ಮಾಡಿ, ಖಂಡಿತ ಒಳ್ಳೇದಾಗುತ್ತೆ. ಓಂ ಶನೇಶ್ವರಾಯ ನಮಃ ಮಂತ್ರ ಹೇಳಿ. ಮಕರ ರಾಶಿಗೆ ಅಧಿಪತಿ ಬಂದು ಶನಿ ಮಹಾದೇವ. ಹಾಗಾಗಿ ನೀವು ಶನಿದೇವನನ್ನ ಪ್ರತಿಕ್ಷಣ ನೆನೆಸಿ, ಖಂಡಿತ ಶನಿದೇವ ನಿಮ್ಮ ಕೈ ಹಿಡಿತಾನೆ. ಓಂ ಶನೇಶ್ವರಾಯ ನಮಃ ಅಂತ ನೂರ ಎಂಟು ಬಾರಿ ಜಪಿಸಿ. ಸಂಜೆ ತುಳಸಿ ಗಿಡಕ್ಕೆ ನೀರು ಹಾಕಿ ಸ್ವಲ್ಪ, ಖಂಡಿತ ಒಳ್ಳೇದಾಗುತ್ತೆ ಅಂತ ಹೇಳ್ಬೋದು. ನೋಡೋದ್ರಲ್ಲ ಮಕರ ರಾಶಿಯವರು ಏಳನೇ ತಾರೀಕು ಮತ್ತು ಎಂಟನೇ ತಾರೀಕು ಭವಿಷ್ಯವನ್ನ, ರಾಶಿ ಭವಿಷ್ಯವನ್ನ ಸಂಪೂರ್ಣವಾಗಿ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಈ ಮಾಹಿತಿ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗ್ತೀನಿ ಉತ್ತಮ ಮಾಹಿತಿಯೊಂದಿಗೆ. ಅಲ್ಲಿವರೆಗೂ ನಿಮ್ಮೆಲ್ಲರಿಗೂ ಧನ್ಯವಾದಗಳು.